ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರ ಅನ್ಕೊಳತ್ತೀನಿ. Welcome to Joy recipe channel. ಬರ್ರಿ, ಇವತ್ತು ನಾನು ನಿಮಗೆ ನೈಂಟೀಸ್ ಫೇವ್ರೆಟ್ ಸ್ವೀಟ್ ಅಂತಲೇ ಹೇಳ್ಬೋದು, ಅಂದ್ರೆ halkova. ಅದನ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬರ್ರಿ. ನೋಡಿರಿ, ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್: ಒಂದು ಕಪ್ನಾಗಷ್ಟು ಪುಟಾಣಿ ಅಂದ್ರೆ ಹುರಿಗಡಲೆ. ಅದು ಸಾಫ್ಟ್ ಇರಬಾರ್ದು ರೀ, ಅದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ಬೇಕು. ಒಂದು ವೇಳೆ ಸಾಫ್ಟ್ ಇತ್ತಂದ್ರೆ ಅದನ್ನು ಒಂದು ಪ್ಯಾನ್ ಒಳಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಆರಿಸ್ಕೊಂಡು ಆದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೋರಿ. ಅದಕ್ಕೆ ತಕ್ಕಂಗೆ ಒಂದು ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳತ್ತೀನಿ ನೋಡ್ರಿ. ಅಲ್ಲಿ ಒಂದು ಕಪ್ ಹುರಿಗಡಲೆಗೆ ಒಂದು ಕಪ್ ಕ್ವಾಂಟಿಟಿಯಷ್ಟು ಸಕ್ಕರೆ, ಎರಡು ಈಕ್ವಲ್ ಮೆಜರ್ಮೆಂಟ್ನಲ್ಲಿ ತೊಗೊಂಡಿದ್ದೀನಿ ರೀ. ಎರಡೂ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಮಿಕ್ಸ್ ಮಾಡ್ಕೊಂಡೀನಿ ನೋಡಿರಿ. ಮಾಡಿಕೊಂಡು ಇದನ್ನು ಒಂದು ಫೈನ್ ಪೌಡ್ರಾಗಿ ನಾನಿಲ್ಲಿ ಕನ್ವರ್ಟ್ ಮಾಡ್ಕೊಂಡೀನಿ ರೀ, ಅಂದ್ರೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ನೋಡಿರಿ, ಈಗ ಅದು ಫೈನ್ ಪೌಡರ್ ಆಗೈತೆ ರೀ. ಈ ಟೈಪ್ ಇರ್ಬೇಕು. ಒಮ್ಮೆ ಈ ಥರ ಸ್ವೀಟ್ ಮಾಡಿರಿ ಫ್ರೆಂಡ್ಸ್, ನಮ್ದು ಹಳೆ ದಿನಗಳು ನೆನಪು ಬರ್ತೈತೆ ನೋಡಿರಿ. ಈಗಿನ ಮಕ್ಳಿಗೂ ನೀವು ಈ ಥರ ಸ್ವೀಟ್ ಮಾಡಿ ಕೊಡ್ಬೋದು ರೀ, ಅವರು ಕೂಡ ಖುಷಿಯಿಂದ ತಿಂತಾರೆ ನೋಡಿರಿ. ಈಗ ಇದು ಫೈನ್ ಪೌಡ್ರ್ ಆಗೈತಿ. ಇದಕ್ಕೆ ಈಗ ನಾನು ಇದಕ್ಕೆ ನೋಡಿರಿ, ಇಲ್ಲಿ ನಾನು ಒಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡೀನಿ ರೀ. ಕಾಯಕ್ಕೆ ಇಟ್ಕೊಂಡ್ಮೇಲೆ ಏನು ನಾ ಪುಟಾಣಿ ತೊಗೊಂಡಿನಲ್ಲ ರೀ, ಅದೇ ಕಪ್ ಒಳಗೆ ಒಂದು ಮೆಜರ್ನಷ್ಟು ಮೆಜರ್ಮೆಂಟ್ನಷ್ಟು ತುಪ್ಪನ ತೊಗೊಂಡಿದ್ದೀನಿ ರೀ. ಅದನ್ನು ಕೂಡ ಬಾಣಲೆ ಒಳಗೆ ಹಾಕ್ಕೊಂಡು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ನಾನು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ ನೋಡಿರಿ. ತುಪ್ಪ ಎಲ್ಲ ಕರಗೋ ತನಕ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಈಗ ನಾನು ಇದನ್ನು ಬಿಸಿ ಮಾಡ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಮೆಜರ್ಮೆಂಟ್ ಒಳಗೆ ಒಂದು ಸರಿ ನೀವು ಮಾಡ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿ ಬರ್ತೈತೆ ರೀ. ಇದು ಬಿಸಿ ಆಗೈತ್ರಿ. ಇವಾಗ ನಾನು ಸ್ಟವ್ ಆಫ್ ಮಾಡೀನಿ ರೀ. ಅದನ್ನು ಸ್ವಲ್ಪ ಆರೋದಕ್ಕೆ ಬಿಡಿ. ಈಗ ತುಪ್ಪ ಆರಿದೆ ನೋಡಿರಿ ಫ್ರೆಂಡ್ಸ್. ಇವಾಗ ನಾವು ಪೌಡರ್ ಮಾಡ್ಕೊಂಡಿವಲ್ರಿ, ಆ ಮಿಶ್ರಣವನ್ನು ತುಪ್ಪದೊಳಗೆ ಹಾಕ್ಕೊಳೋಣ್ರಿ. ತುಪ್ಪ ಸ್ವಲ್ಪ ಆರಿದ್ಮೇಲೆ ಅಂದ್ರೆ ಉಗುರು ಬಿಸಿ ಇರುವಾಗ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಇದನ್ನ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೋರಿ ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು, ಯಾವುದು ಗಂಟು ಇರಲಾರ್ದ. ಸ್ವಲ್ಪ ಕೈ ಆಡಿಸ್ಕೊಂತ ಮಿಕ್ಸ್ ಮಾಡ್ಕೊತ ಇರ್ರಿ. ಈಗಂತೂ ಈ ಸ್ವೀಟ್ನ ನಾವು ಹೆಚ್ಚಾಗಿ ನೋಡೋದಿಲ್ಲ ರೀ ಫ್ರೆಂಡ್ಸ್, ಕಣ್ಮರೆ ಆಗಿಬಿಟ್ಟೈತ್ರಿ ಸ್ವೀಟ್ನ. ಈ ಮೂರು ಇಂಗ್ರೀಡಿಯೆಂಟ್ಸ್ ನೀವು ಯೂಸ್ ಮಾಡಿಕೊಂಡು ಮನೆ ಒಳಗನ halkovaನ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಈ ರೀತಿಯಾಗಿ ಮಾಡಿರಿ, ಚೆನ್ನಾಗಿ ಬರ್ತೈತ್ರಿ ನೋಡಿರಿ. ಈ ರೀತಿಯಾಗಿ ನಾನೀಗ ಎಲ್ಲ ಮಿಶ್ರಣವನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಈ ರೀತಿಯಾಗಿ ಈಗ ಬಂದೈತೆ ನೋಡಿರಿ. ಫೈನಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ. ನೋಡಿದ್ರೇ ಬಾಯೊಳಗೆ ನೀರು ಬರತೈತಿ. ಇಲ್ಲಿ ನಾನು ಒಂದು ಡಬ್ಬ ತೊಗೊಂಡಿದ್ದೀನಿ ರೀ, ಅದಕ್ಕೆ ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ ರೀ. ಇವಾಗ ಈ ಮಿಶ್ರಣವನ್ನು ಈ ಡಬ್ಬದೊಳಗೆಲ್ಲ ನಾನು ಹಾಕ್ಕೊತಿದ್ದೀನಿ ನೋಡಿರಿ. ಈ ಸ್ವೀಟ್ ಮಾಡ್ಕೊತೀನಿ ರೀ ಫ್ರೆಂಡ್ಸ್, ಸೂಪರಾಗಿ ಬರ್ತೈತೆ ನೋಡಿರಿ. ಈ ರೀತಿಯಾಗಿ ಮಾಡಿರಿ ನೋಡಿರಿ. ಈ ಡಬ್ಬದೊಳಗೆ ಹಾಕ್ಕೊಂಡು ಈ ರೀತಿಯಾಗಿ ಹರಡ್ಕೊಂಡಿದ್ದೀನಿ ಇದನ್ನು ನೋಡಿರಿ. ಹಿಂಗೆ ಸಣ್ಣಾಗಿ ಹರಡ್ಕೊಂಡ್ಮೇಲೆ ಈ ಥರ ಟ್ಯಾಪ್ ಮಾಡ್ಕೊಳ್ರಿ ಸ್ವಲ್ಪ ಅದನ್ನು, ಅಂದ್ರೆ ಅದು ಸಮವಾಗಿ ಕುತ್ಕೊತೈತೆ ಅದಕ್ಕೆ ರೀ. ನೋಡಿ ನೋಡಿರಿ, ಈಗ ಇದನ್ನು ನಾವು ಸ್ವಲ್ಪ ಉಗುರು ಬಿಸಿ ಅಂದ್ರೆ ಭಾಳ ಆರೋದಕ್ಕೆ ಬಿಡಬಾರ್ದ್ರಿ. ಇವಾಗಲೇ ನಾವು ಇದಕ್ಕೆ ಶೇಪ್ ಕೊಟ್ಕೊಂಡು ಬಿಡೋಣ್ರಿ. ಮತ್ತು ಅದು ಭಾಳ ಆರಿದ್ರೆ ಏನಾಗ್ತೈತೆ ಅಂತ ಶೇಪ್ ಕೊಡೋಕೆ ಬರೋದಿಲ್ಲ, ಮತ್ತು ಪುಡಿ ಪುಡಿ ಆಗ್ತೈತೆ ರೀ. ಅದ್ರ ಸಂಬಂಧ ಇವಾಗ ನಾವು ಅದಕ್ಕೆ ಶೇಪ್ ಕೊಟ್ಕೊಳೋಣ್ರಿ. ನಾನಿಲ್ಲಿ ಸ್ಕ್ವೇರ್ ಶೇಪ್ನ ಕೊಟ್ಕೊಳತ್ತೀನಿ ರೀ ಫ್ರೆಂಡ್ಸ್. ನಿಮಗೆ ಯಾವ ಶೇಪ್ ಇಷ್ಟ ಆಗುತ್ತಲ್ರಿ ಆ ಶೇಪ್ ಕೊಟ್ಕೋರಿ. ನೋಡಿರಿ, ಈ ಥರ ಎಲ್ಲದಕ್ಕೂ ಶೇಪ್ ಕೊಟ್ಟಾದ್ಮೇಲೆ ಇದನ್ನು ನಾವು ರೆಸ್ಟ್ ಮಾಡೋಕೆ ಬಿಡಬೇಕ್ರಿ. ಫ್ರಿಜ್ ಇದ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕ್ರಿ. ಫ್ರಿಜ್ ಇಲ್ಲಪ್ಪ ಅಂದ್ರೆ ಹೊರಗಡೆನೇ ಇಡೋದಾದ್ರೆ ಒನ್ ಒನ್ ಅವರ್ ನೀವು ಇದನ್ನು ರೆಸ್ಟ್ ಮಾಡೋಕೆ ಬಿಡಿರಿ. ಇವಾಗ ನೋಡಿರಿ, ನಾನು ಫ್ರೀಝರ್ ಒಳಗಿಟ್ಟು ತೆಗ್ದೀನಿ. ಇದನ್ನು ಫ್ರೀಝರ್ ಒಳಗೆ ಇಡ್ಬೇಕು ರೀ. ನಾವು ಮೊದಲು ಏನು ಶೇಪ್ ಕೊಟ್ಕೊಂಡಿದ್ವಲ್ಲ ರೀ, ಅದೇ ಶೇಪಿಗೆ ಮತ್ತು ಅದೇ ಶೇಪ್ ಮೇಲೆ ನಾನು ಇವಾಗ ಸ್ಲೋ ಕಟ್ ಮಾಡ್ಕೊಳತ್ತೀನಿ ರೀ. ಸ್ವಲ್ಪ ಸ್ಲೋನ ಕಟ್ ಮಾಡ್ಕೊರಿ, ನೀವು ಗಡ್ಬಿಡಿ ಮಾಡಬೇಡ್ರಿ. ಫಾಸ್ಟ್ ಮಾಡಿದ್ರೆ ಅದೆಲ್ಲ ಪುಡಿ ಪುಡಿ ಆಗೋ ಚಾನ್ಸಸ್ ಇರ್ತೈತೆ. ನೋಡಿರಿ, ಸೂಪರಾಗಿ ಬಂದೈತಿ ನಮ್ಮ ಹಾಲ್ಕೋವಾ. ಈಗ ನೋಡಿರಿ, ಇದನ್ನು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೀನಿ ರೀ. ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡೀನಿ ನೋಡಿರಿ. ಡಬ್ಬಾದೊಳಗಿಂದ ನೋಡ್ತಿರ್ಬೋದು ರೀ, super yummy halkova is ready to. ನೋಡಿರಿ ಫ್ರೆಂಡ್ಸ್, ಹಾಲ್ಕೋವಾ ಎಷ್ಟು ಚೆನ್ನಾಗಿ ಬಂದೈತಲ್ರಿ, ಸ್ಮೂತ್ ಐತ್ರಿ. ಮತ್ತು ನೋಡ್ತಿರ್ಬೇಕು ರೀ, ವಾವ್, ಒಳಗಡೆ ಅಂತೂ ಎಷ್ಟು ಸೂಪರಾಗಿ ಸ್ಮೂತಾಗಿ ಬಂದೈತೆ ನೋಡಿರಿ ಫ್ರೆಂಡ್ಸ್. ನೀವು ಈ ಹಾಲ್ಕೋವನ್ನ ಮೂರು ನಿಮಿಷದಲ್ಲಿ ಮೂರು ಪದಾರ್ಥ ಹಾಕಿ ಮಾಡ್ಕೋಬೋದು ರೀ. ಯಾರ್ಯಾರಿಗೆ ಇಷ್ಟ ಆದರೆ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. Take care, bye bye friends.